ಯಾವುದು ರಿಯಲ್ ಅಥವಾ ಯಾವುದು ಫೇಕ್ ಅಂತ ಹೇಗೆ ಜಡ್ಜ್ ಮಾಡೋದು?
ನಾವು ಮಾಡೋದೆಲ್ಲ ಸರಿ ಅನ್ನುವಂಥ ಭ್ರಮೆ ನಮಗೂ ಇಲ್ಲ, ಇರಬಾರ್ದು ಕೂಡ.
ಕೆಲವೊಂದು ಜನ ಕಮೆಂಟ್ ಮಾಡಿರ್ತಾರೆ, ಏನ್ರಿ ಮೀಡಿಯಾ, ಇವ್ರಿಗೆ ನೀವೇನ್ ಹೇಳೋಕೆ ಇಷ್ಟಪಡ್ತೀರಾ?
ಮೀಡಿಯಾಗಳ ರೆಸ್ಪಾನ್ಸಿಬಿಲಿಟಿಯನ್ನ ಹೇಳ್ಬಿಟ್ಟು ಏನ್ರಿ ಮೀಡಿಯಾ ಅಂತ ಹೇಳೋದು ಈಸಿ. ಡಿಜಿಟಲ್ ಮೀಡಿಯಾದಲ್ಲಿ ಏನ್ ಬೇಕಾದರೂ ಹೇಳ್ಬೋದು ಅವರು, ವಾಕ್ ಸ್ವಾತಂತ್ರ್ಯ ಇದೆ ಅಂತ ಏನ್ ಬೇಕಾದ್ರೂ ಹೇಳ್ಬೋದು ಅಂತ ಅನ್ಕೊಂಡ್ಬಿಡ್ತಾರೆ. It's not so. 67% people said print media is still believable.
Sad ನ್ಯೂಸ್ನ ಕೂಡ ಜೋರಾಗಿ ಲೌಡ್ ಆಗಿ ಅದನ್ನ ಸೆನ್ಸೇಷನಲ್ ಆಗಿ ಮಾಡ್ಬೇಕು ಅಂತ, ಹಿಂಗ್ ನಡೀತಾ ಇದೆ ಹಂಗ್ ನಡೀತಾ ಇದೆ ಅಂತ ಅವರು ಎಕ್ಸೈಟ್ಮೆಂಟ್ ಅಲ್ಲಿ ಲೌಡ್ ಆಗಿ ಮಾತಾಡ್ತಾ ಇರ್ತಾರೆ. ಸೊ ಈ ಟ್ರೆಂಡ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಟೆನ್ಷನ್ ಸ್ಪ್ಯಾನು ದಿನದಿಂದ ದಿನಕ್ಕೆ ಜನರ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ.
ಅದು ಹೇಳ್ತಾರೆ ಅತಿ ಆದ್ರೆ ಅಮೃತನು ವಿಷ ಆಗುತ್ತೆ ಅಂತ.
Yeah,
So everything should be under limit.
good days are ahead to understand it is good or bad.
Yes sir, welcome.
Thank you.
ಹೆಂಗ ಅನಿಸ್ತಾ ಇದೆ ಸರ್?
ನಾನು ಮೀಡಿಯಾ ಅವಾರ್ಡ್ ಸೆರೆಮನಿಯಲ್ಲಿರೋ ಕಾನ್ಫರೆನ್ಸಿಗೆ ಬಂದಿದ್ದೀನೋ ಅಥವಾ ಯಾವುದಾದ್ರೂ ಫಿಲ್ಮ್ ಫೇರು ಸಿನಿಮಾ ಸ್ಕ್ರೀನ್ ಅವಾರ್ಡಿಗೆ ಬಂದಿದ್ದೀನೋ ಗೊತ್ತಾಗ್ತಾ ಇಲ್ಲ. The whole vibe looks like that. It's pretty interesting and glamorous.
Absolutely, and I am so glad to hear that word vibe from your mouth. ಯಾಕೆಂತಂದ್ರೆ ಇವತ್ತೆಲ್ಲರೂ ಕೂತಿರೋರು ಜೆನ್ ಝಿ, ಸೊ ಅವ್ರಿಗೆ ಈ ವೈಬು, ರಿಝು ಈ ಥರ ವರ್ಡ್ಸ್ ಎಲ್ಲ ತುಂಬ ತುಂಬ ಇಷ್ಟ ಜೆನ್ ಝಿ ಮಕ್ಕಳಿಗೆ. ಅದೇ ರೀತಿಯಾಗಿ ಇವತ್ತಿನ ಪ್ರಶ್ನೆಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ಸ್ಟೂಡೆಂಟ್ಸ್ಗೆ ಕೂಡ ಅವಕಾಶ ಇರುತ್ತೆ ನೀವು ಸರ್ನ ಪ್ರಶ್ನೆ ಕೇಳೋದಕ್ಕೆ. ಸೊ ಮೊದಲನೇ ಕ್ವೆಶನ್ ನಾನು ಕೇಳಬೇಕು ಸರ್, ಜನರಲಿ ಸೋಷಿಯಲ್ ಮೀಡಿಯಾ ತೆಗೆದಿದ ತಕ್ಷಣ ಯಾವುದೇ ನ್ಯೂಸ್ ಚಾನೆಲ್ ಅಥವಾ ನ್ಯೂಸ್ ನಾವು ರೀಲ್ಸ್ ಎಲ್ಲ ನೋಡ್ತಾ ಇರಬೇಕಾದ್ರೆ ಕೆಲವೊಂದು ಜನ ಕಮೆಂಟ್ ಮಾಡಿರ್ತಾರೆ, enrimedia ಅಂತ. ಸೊ ಇವ್ರಿಗೆ ನೀವೇನು ಹೇಳೋಕೆ ಇಷ್ಟಪಡ್ತೀರಾ? ಯಾಕಂತಂದರೆ ಮೀಡಿಯಾ ಅಂದಿದ ತಕ್ಷಣ ಹಿಂದಿನ ಕೆಲಸ ತುಂಬಾ ಇರುತ್ತೆ ಮತ್ತು ಪರಿಶ್ರಮ ತುಂಬ ಇರುತ್ತೆ ಒಂದು ನ್ಯೂಸನ್ನು ಬಿತ್ತರಿಸ್ಬೇಕಾದ್ರೆ. ಸೊ ಇವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ sir?
Yeah, first of all, I thank you, Raghu Bhat and team and the TNIT team. ಅವರು ಒಂದು ಸ್ವಲ್ಪ ನನಗೆ ಇವತ್ತು ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ. ಏನು ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂದರೆ ಭಾಳ ಪ್ರೀತಿಯಿಂದ ಹೇಳಿದ್ರು, ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ಸರ್, ವೆಯ್ಟ್ ಮಾಡ್ತಿದ್ದಾರೆ, ನೀವು ಬರಬೇಕು ಅಂತ. ಜನರಲಿ ಸ್ವಲ್ಪ ಟೈಮ್ ಆದಮೇಲೆ ನ್ಯೂಸ್ ಡೆವಲಪ್ಮೆಂಟ್ ಇರುವಾಗ ನಾವು ಹೊರಗಡೆಗೆ ಹೋಗೋದು ಕಷ್ಟ, ಬರೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿದ್ದೆ. ಬಟ್ ಜನರಲಿ ಜೆನ್ ಜಿ ಅಂತೇಳಿ ಹೇಳುವಾಗ I was remembering, ಇಲ್ಲಿ ಇವತ್ತು ಯಾರು ಕೂತಿದಾರಲ್ಲ ಇವರೆಲ್ಲ The future citizens of India. Plus ಅದರಲ್ಲಿ ಎಷ್ಟೋ ಜನ ಜರ್ನಲಿಸ್ಟ್ ಆಗ್ಬೋದು, ಎಡಿಟರ್ಸ್ ಆಗ್ಬೋದು, ಆ್ಯಂಕರ್ಸ್ ಆಗ್ಬೋದು, ರಿಪೋರ್ಟರ್ಸ್ ಆಗ್ಬೋದು, ಆರ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂದರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಆಗ್ಬೋದು. They are going to take this media world to the next level. Students ಅಂದರೆ ನಾನು ಮಿಸ್ ಮಾಡ್ಕೊಳ್ಳಲ್ಲ, ಆ ಕಾರಣಕ್ಕಾಗಿ ಅವ್ರ ಮೇಲಿನ ಪ್ರೀತಿಯ ಬ್ಲ್ಯಾಕ್ ಮೇಲ್ಗಾಗಿ ನಾನು ಬಂದಿದ್ದೀನಿ. I am happy that I came.
Glad, sir.
Second thing ಇವ್ರು ಆಸ್ಕ್, ಏನು ಮೀಡಿಯಾ, enrimedia ಅಂತೇಳಿ ಹೇಳಿ ಎಲ್ಲರೂ ಬೈತಿರ್ತಾರೆ ಅಂತ. It is true. ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಎಲ್ಲರಿಗೂ ಒಂದು ವಾಯ್ಸ್ ಬಂದಿದೆ. ಈ ಮೊದಲೇ ಕೂಡ ಅಂದರೆ ಮೀಡಿಯಾ ಅಂತಂದರೆ ಯಾವಾಗಲೂ ಕೂಡ ಒಂದಿಷ್ಟು ಟೀಕೆಗಳಿದ್ದಿದ್ದೆ. ನಿಮಗೆ ಒಳ್ಳೆಯದಾಗಿ ಅವ್ರಿಗೆ ಕಂಫರ್ಟಬಲ್ ಆಗಿದೆ, ನಿಮಗೆ ಅವರು they are feeling happy ಅಂತಂದರೆ they praise media.
Absolutely.
ಅವ್ರಿಗೆ ಡಿಸ್ಕಂಫರ್ಟ್ ಆಗ್ತಿದೆ, ಅವರು ಮೀಡಿಯಾದ ಬಗ್ಗೆ ಅಪ್ಸೆಟ್ ಆಗಿದ್ದಾರೆ ಅಂತಂದರೆ ಅವ್ರು enrimedia ನೀವು ಹಿಂಗೆ ಅಂತಲೇ. I think it was there since ages. But ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅದು ಆ ವಾಯ್ಸ್ ಆಂಪ್ಲಿಫೈ ಆಗಿದೆ. ಯಾರ್ಯಾರಿಗೆ ಧ್ವನಿ ಇರಲಿಲ್ಲ ಅವರೆಲ್ಲರಿಗೂ ಧ್ವನಿ ಸಿಕ್ಕಿದೆ. ಯಾರ್ಯಾರಿಗೆ ಅಭಿಪ್ರಾಯ ಇದೆ ಅದನ್ನೆಲ್ಲವನ್ನು ಪಬ್ಲಿಕ್ ಸ್ಪೇಸಲ್ಲಿ ತೊಗೊಂಬಂದು ಹೇಳೋದಕ್ಕಾಗ್ತಾ ಇದೆ. So we are hearing it big. Otherwise ಈ ಟೀಕೆ ಅನ್ನುವಂಥದ್ದು ಮೊದಲಿಂದ ಇತ್ತು. ಈ ಡೆಮೋಕ್ರಸಿಯಲ್ಲಿ ಅದು ಇರಬೇಕು ಕೂಡ. ಆ ಟೀಕೆಗಳಿದ್ದಾಗಲೇ ನಾವು ಮೀಡಿಯಾಗಳು ಸ್ವಲ್ಪ ರೆಸ್ಪಾನ್ಸಿಬಲ್ ಆಗು ಇರ್ತೀವಿ. ನಾವು ಏನು ಮಾಡಿದ್ರು ನಡೆಯುತ್ತೆ ಬಿಡಿ, ಚಲ್ತಾ ಹೇ ಜಮಾನ ನಡೆಯಲ್ಲ ಅನ್ನುವ ಕಾರಣಕ್ಕಾಗಿ ಅವರು ನಾವು ಹೇಗೆ ಡೆಮೋಕ್ರಸಿಗೆ ವಾಚ್ ಡಾಗ್ಸ್, ಮೀಡಿಯಾಕ್ಕೆ enrimedia ಅಂತ ಕೇಳೋರು ಕೂಡ ವಾಚ್ ಡಾಗ್ಸ್ ಅಂತ ಅಂದ್ಕೊಂಡಿದ್ದೀನಿ. ಬಟ್ it's also important, ಈ ನಮ್ಮ ಮೀಡಿಯಾದಲ್ಲಿ ಆಪರೇಷನ್ಸ್ ಇದೆಯಲ್ಲ, ತಿಳ್ಕೊಂಡಂಗೆ ಇರಲ್ಲ, ಇರತ್ತೆ. ನಾವು ತಪ್ಪು ಮಾಡ್ತಿರ್ತೀವಿ, ನಮ್ದ್ರಲ್ಲೂ ಏನೋ ಒಂದು ಎಡವುತ್ತಿರ್ತೀವಿ, ನಾವು ಮಾಡೋದೆಲ್ಲ ಸರಿ ಅನ್ನುವಂಥ ಭ್ರಮೆ ನಮಗೂ ಇಲ್ಲ, ಇರಬಾರ್ದು ಕೂಡ. ಈ ಎಂಟೈರ್ ಪ್ರೋಸೆಸ್ ಹೇಗಿರುತ್ತೆ ಅಂದ್ರೆ, ಒಂದು ನ್ಯೂಸನ್ನು ಗ್ಯಾದರ್ ಮಾಡಿ ಅದನ್ನ ತಗೊಂಬಂದು ಎಲ್ಲಕ್ಕಿಂತ ಹೆಚ್ಚಾಗಿದ್ದು ಸತ್ಯನೋ ಸುಳ್ಳೋ ಅಂತ ವೆರಿಫಿಕೇಶನ್ ಇದೆಯಲ್ಲ, that is the biggest and most responsible task. ಅಲ್ಲಿ ನಾವೇನಾದರೂ ಎಡವಿದ್ರೆ the entire the media and ಅದ್ರ ಜೊತೆ ಇಲ್ಲಿ ಡೆಮೋಕ್ರಸಿ ಸೊಸೈಟಿ ಕೂಡ ಎಡವತ್ತೆ. ಹಾಗಾಗಿ ಆ ಜವಾಬ್ದಾರಿಯನ್ನ ನಾವು ನಿರ್ವಹಿಸೋದು ಬಹಳ ಸುಲಭ ಏನೂ ಇಲ್ಲ. ಅಂದ್ರೆ ಫಿಸಿಕಲ್ ವರ್ಕ್ ಇರುತ್ತೆ, ನಾವು ಆ ದೂರದಲ್ಲಿ ಯಾವುದೋ ಒಂದು ಮಳೆ ಆಗ್ತಿರತ್ತೆ, ಅಥವಾ ಯಾವುದೋ ಒಂದು ಘಟನೆ ಆಗಿರುತ್ತೆ, ದುರ್ಘಟನೆ ಆಗಿರುತ್ತೆ, ಅಥವಾ ಆಕ್ಸಿಡೆಂಟ್ಸ್ ಆಗಿರುತ್ತೆ, ಸ್ಫೋಟ ಆಗಿರುತ್ತೆ. ಅಂತ ಜಾಗದಲ್ಲಿ ಯಾರಿಗೂ ಸಿಗದೇ ಇರೋ ಜಾಗದಲ್ಲಿ ಹೋಗಿ ನಾವು ಸುದ್ದಿಯನ್ನು ತಗೊಂಬರೋದು, ವಿಜುವಲ್ಸ್ ಅನ್ನು ತಗೊಂಬರೋದು, ಅಲ್ಲಿ ಸ್ಪಾಟಿಂದ ನಾವು ಲೈವ್ ಕೊಡೋದು, ಇದೆಲ್ಲ ಈಸಿ ಇಲ್ಲ. ಫಿಸಿಕಲ್ ವರ್ಕ್ ಇದೆ ಅದು. ಅದ್ರ ಜೊತೆ ಇಲ್ಲಿ ತಗೊಂಬಂದು ಇನ್ ಟೈಮ್ ಬರಬೇಕು. ನಾವು ಮೀಡಿಯಾ ನಡೆಸ್ತಿರುವಾಗ ನಾವಿರ್ತೀವಿ, ನಮ್ಮ ಕಾಂಪಿಟೇಟರ್ಸ್ ಇರ್ತಾರೆ. ಈ ಕಾಂಪಿಟೇಷನ್ ಅದು ಮಿನಿಟ್ ಟು ಮಿನಿಟ್ ಅಲ್ಲಿ ಇರುತ್ತೆ. ಇಲ್ಲ ಅಂತಂದ್ರೆ ನಮ್ಗಿಂತನೂ ಮೊದಲೇ ನಮ್ಮಲ್ಲೇ ಮೊದಲು ಅಂತ ಇನ್ನವರು ಕ್ರೆಡಿಟ್ ತಗೋತಾರೆ.
ಸೊ ಈ ಅಂದ್ರೆ ಆ ಜನರು ಕೂಡ ಅಷ್ಟೇ, ಒಂದು ಚಾನಲ್ ನೋಡ್ತಿರ್ತಾರೆ. ಆ ನೋಡ್ತಿರುವಾಗ ತಕ್ಷಣ ಇನ್ನೊಂದೇನಾದ್ರೂ ಇನ್ನೊಂದು ಚಾನಲ್ ಏನು ಬರುತ್ತೆ ಅಂತ ನೋಡ್ತಾರೆ. ಯಾವುದ್ರಲ್ಲಿ ಡೆವಲಪ್ಮೆಂಟ್ ಬರುತ್ತೋ ಅಲ್ಲಿ ಹುಕ್ ಆಗ್ತಾರೆ. ಸೊ ಈ competition it's minute to minute ಇರುತ್ತೆ. ಹಾಗಾಗಿ ನಾವು ಬರೀ ನ್ಯೂಸ್ ತೊಗೊಂಬಂದ್ರೆ ಆಗಿಲ್ಲ, ಅದನ್ನು ಫಾಸ್ಟಾಗಿ ಕೊಡಬೇಕು, ಅಕ್ಯುರೇಟ್ ಆಗಿರಬೇಕು. ಅದನ್ನು ಪ್ರೆಸೆಂಟ್ ಮಾಡುವಾಗ ನಾವು ಎಡವಿದ್ರೆ ನಮಗೆ ಲೀಗಲ್ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ಸ್ಗಳು ಇರುತ್ತೆ. ಸೊ ಹಾಗಾಗಿ ಈ ಮೀಡಿಯಾಗಳ ರೆಸ್ಪಾನ್ಸಿಬಿಲಿಟಿಯನ್ನು ಹೇಳ್ಬಿಟ್ಟು enrimedia ಅಂತೇಳಿ ಹೇಳೋದು easy, but it's not so easy, and it's people should start respecting the responsible medias well. ಅಂದರೆ ಎಲ್ಲ ಮೀಡಿಯಾಗಳು ಗುಡ್ ಅಂತೇಳಿ ಹೇಳಲ್ಲ, ಮೀಡಿಯಾದೆಲ್ಲ ಗುಡ್ ಅಂತೇಳಿ ಹೇಳಲ್ಲ, ಬಟ್ ಅವರ ರೆಸ್ಪೆಕ್ಟ್ಫುಲ್ ಆ್ಯಂಡ್ ಎಫರ್ಟ್ಫುಲ್ ಜಾಬ್ಸನ್ನು ಪೀಪಲ್ should respect ಅಂತ I think that I feel.
Absolutely sir, ನಿಮ್ಮ ಎಕ್ಸ್ಪೀರಿಯನ್ಸ್ ಇಂದ ಈ ಮೆಚೋರ್ಡ್ ಆನ್ಸರ್ಸ್ ಬರ್ತಾ ಇದೆ and I can really observe it. ಯಾಕೆಂತಂದ್ರೆ ಅಷ್ಟು ಒಂದು ರೆಸ್ಪಾನ್ಸಿಬಿಲಿಟಿ ಜನರಿಗೆ ನಾವು ಕೊಡೋವಂಥ ನ್ಯೂಸ್ ಏನು ಅವ್ರು ನಂಬ್ತಾರೆ, ಆ ಒಂದು ಜವಾಬ್ದಾರಿಯನ್ನ ನಾವು ಎಷ್ಟು ಕರೆಕ್ಟಾಗಿ ನಿಭಾಯಿಸ್ತಾ ಇದ್ದೀವಿ ಅನ್ನೋದು ಎಷ್ಟೋ ಜನರಿಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಅವರು ಆ ಥರ ಕಮೆಂಟ್ ಮಾಡ್ತಾರೆ. Same connecting to that topic, ನನ್ನ ಮುಂದಿನ ಕ್ವೆಶನ್, ಎಷ್ಟೋ ಸರ್ತಿ ಇವಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ಎಷ್ಟೋ ಜನ ಅವರೇ ಆ್ಯಂಕರ್ಸ್ ಆಗಿರ್ತಾರೆ, ಅವರೇ ಎಡಿಟರ್ಸ್, ಅವರೇ ರಿಪೋರ್ಟರ್ಸ್ ಆಗಿರ್ತಾರೆ. ಕೆಲವೊಬ್ರು ಎವಿಡೆನ್ಸ್ ಇಟ್ಕೊಂಡು ಮಾತಾಡ್ತಾರೆ, ಕೆಲವೊಬ್ರು ಎವಿಡೆನ್ಸು ಪ್ರೂಫು ಏನೂ ಇರೋದಿಲ್ಲ, ಹಾಗೆ ಎಲ್ಲೋ ಅಂತೆ ಕಂತೆ ಮಾತುಗಳನ್ನ ಕೇಳಿಸ್ಕೊಂಡು ಅವರು ನ್ಯೂಸ್ ಅಂತ ಪ್ರೊಜೆಕ್ಟ್ ಮಾಡ್ತಿರ್ತಾರೆ. ಸೊ ಜನರಿಗೆ ಅಂದ್ರೆ ಇವಾಗ ನಾರ್ಮಲ್ ಸಿಟಿಸನ್ಸ್ಗೆ ಯಾವುದು ರಿಯಲ್ ಅಥವಾ ಯಾವುದು ಫೇಕ್ ಅಂತ ಹೇಗೆ ಜಡ್ಜ್ ಮಾಡೋದು sir?
Yeah, I think it's one of the most brilliant questions of the day ಅಂತ ಅನ್ಸುತ್ತೆ ನನಗೆ. See, this social media world ಏನಿದೆಲ್ಲ, it has created a revolution in the whole media space. ಎಷ್ಟರ ಮಟ್ಟಿಗೆ ಅಂತಂದರೆ, ಇವತ್ತು ಪ್ರಿಂಟ್ ಮೀಡಿಯಾವನ್ನು ಮೀರಿಸಿ, ಟೆಲಿವಿಷನ್ ಮೀಡಿಯಾವನ್ನು ಮೀರಿಸಿ, digital media is taking up the whole world space. But ಆಗ್ತಾ ಇರುವಾಗ ನಮಗೆ ಒಂದು ನಮ್ಮ ಕಣ್ಣೆದುರಿಗೆ ಇವತ್ತೊಂದು ಎಕ್ಸಾಂಪಲನ್ನು ನೋಡ್ತಾ ಇದ್ದೀವಿ. I don't hesitate taking the real life examples. ಉದಾಹರಣೆಗೆ ಈ ಧರ್ಮಸ್ಥಳ ಕೇಸ್ ಇವತ್ತೇನು ಆಗ್ತಾ ಇದೆ, this is the best example for the media ಸ್ಪೇಸಿಗೆ ಏನಾಗ್ತಿದೆ ಇವತ್ತು ಜಗತ್ತಲ್ಲಿ ಅಂತ. ಒಂದು ಈ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿದ್ದಾರೆ, ಸಾವಿರಾರು ಕೊಲೆಗಳು, ಅತ್ಯಾಚಾರಗಳು ಆಗಿದೆ ಅನ್ನುವ ಸುದ್ದಿ ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ.
Absolutely.
ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆಲ್ಮೋಸ್ಟ್ ಒಂದು ತಿಂಗಳು ಅದು ದೊಡ್ಡ ಸುದ್ದಿ ಆದ ನಂತರ ಅವಾಗೆಲ್ಲ ಕಟು ಟೀಕೆಗಳು ಬಂದಿದ್ದು ಮೇನ್ ಸ್ಟ್ರೀಮ್ ಮೀಡಿಯಾಗಳ ಬಗ್ಗೆ. ಅಂದ್ರೆ ಡಿಜಿಟಲ್ ಮೀಡಿಯಾಗಳು ಯೂಟ್ಯೂಬ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂಗೆ ಹೇಳಿ ಇವ್ರನ್ನ ಒದ್ದು ಒಳಗೆ ಹಾಕಬೇಕು, ಅವ್ರನ್ನ ಸಾಯಿಸ್ಬಿಡ್ಬೇಕು, ಇವ್ರನ್ನ ಈ ಥರದಲ್ಲೆಲ್ಲ ಹೇಳ್ತಿರುವಾಗ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಏನೂ ಮಾಡ್ತಿರ್ಲಿಲ್ಲ, ಅಂದ್ರೆ ಮೆಷರ್ಡ್ ಆಗಿದ್ರು. That is the difference. Digital ಮೀಡಿಯಾದಲ್ಲಿ ಏನು ಬೇಕಾದರೂ ಹೇಳ್ಬೋದು ಅವರು, ಯಾವುದು ವಾಕ್ ಸ್ವಾತಂತ್ರ್ಯ ಇದೆ ಅಂತ ಏನು ಬೇಕಾದ್ರೂ ಹೇಳ್ಬೋದು ಅಂತ ಅನ್ಕೊಂಡ್ಬಿಡ್ತಾರೆ. It's not so. But main stream ಮೀಡಿಯಾಗಳು ನ್ಯೂಸನ್ನು ತಗೊಂಡು ಯಾವಾಗ ಅಂತಂದ್ರೆ ಈ ಎಲ್ಲ ಗದ್ದಲಗಳು ಒಂದು ಹಂತಕ್ಕೆ ಬಂದು ಮುಖ್ಯಮಂತ್ರಿ ನೇರವಾಗಿ ಹೇಳಿದ್ರು, ನಾವು SIT ರಚನೆಯನ್ನ ಮಾಡ್ತೀವಿ ಮಾಡಲ್ಲ ಅಂತ. ಅಂದ್ರೆ ಒಂದು ಅಧಿಕಾರಸ್ಥರು ಅದನ್ನ ಗಮನಿಸಿ ಒಂದು ನಿರ್ಧಾರಕ್ಕೆ ಬಂದ ನಂತರ, SIT formation ಅನ್ನೋ ವಿಚಾರ ಬಂದ ನಂತರ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇದನ್ನ ಪಿಕ್ ಮಾಡ್ಕೊಂಡ್ವು.
ಹೌದು,
ಅಲ್ಲಿವರೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರುವ ಎಲ್ಲ ಗದ್ದಲಗಳು ನಿಜ ಅಂತಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾಗಳು ಬಂದ ನಂತರ ಆ ಸುದ್ದಿಗೆ ಒಂದು ಏನದು ಅಥೆಂಟಿಸಿಟಿ ಎನ್ನುವಂಥದ್ದು ಬಂತು.
ತೂಕ ಬಂತು.
ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅಲ್ಲಿ ಗುಂಡಿ ತೋಡ್ತಾ ಇರುವಾಗ ಅಲ್ಲಿ ಏನು ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತಂದ್ರೆ ಯೂಟ್ಯೂಬ್ ಮೀಡಿಯಾಗಳು ಹೇಳ್ತಾ ಇದ್ವು, ಅಲ್ಲಿ 12 ಶವಗಳು ಸಿಕ್ಕಿದ್ವು, ಇಲ್ಲಿ 12 ಅಸ್ಥಿಪಂಜರಗಳು, 10 ಸಿಕ್ಕಿದ್ವು ಅಂತ. So that is the difference. Main stream ಮೀಡಿಯಾಗಳು ಬಾಯಿಗೆ ಬಂದಂಗೆ ಹೇಳೋಕ್ಕಾಗಲ್ಲ. ಯೂಟ್ಯೂಬ್ ಮೀಡಿಯಾದಲ್ಲಿ ಏನು ಬೇಕಾದ್ರೂ ಹೇಳ್ತಿರ್ತಾರೆ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ನಲ್ಲಿ ಏನು ಬೇಕಾದ್ರೂ ಹೇಳ್ತಿರ್ತಾರೆ. ಬಟ್ ಆಮೇಲೆ ಯಾರೋ ಒಬ್ಳು ಬಂದು ನನ್ನ ಮಗಳು ಧರ್ಮಸ್ಥಳದಲ್ಲಿ ಕೊಲೆ ಆಗ್ಬಿಟ್ಟಿದ್ದಾಳೆ, ಅವಳು ಅತ್ಯಾಚಾರ ಆಗೋದನ್ನು ನಾನು ನೋಡಿದೆ ಅಂತೇಳಿ ಹೇಳಿ ಒಬ್ಳು ಕಂಪ್ಲೇಂಟನ್ನು ಕೊಡ್ತಾಳೆ. ಆಮೇಲೆ ಅವಳೊಂದು ಫೋಟೋ ರಿಲೀಸ್ ಮಾಡ್ತಾಳೆ. ನೋಡಿದ್ರೆ ಎಂಟೈರ್ that photo, ಆ ಹುಡುಗಿ ಅವಳು ಅವಳ ಮಗಳು ಅನ್ನುವಂಥ ಎಂಟೈರ್ ಆ ಯೂಟ್ಯೂಬ್ನಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಆದ ಗದ್ದಲನೇ ಸುಳ್ಳು. ಅದನ್ನ ಇವತ್ತು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಎಕ್ಸ್ಪೋಸ್ ಮಾಡಿದ್ದಾವೆ. ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲೂ ಹಾಗೇನೆ ಟೆಲಿವಿಷನ್ಗಳು ಇನ್ನೊಂದು ಲೆವೆಲ್ ಮುಂದೆ ಇರುತ್ತೆ. ಅದು it is the hybrid between print and ಡಿಜಿಟಲ್ನಲ್ಲಿ ಈ ನಮ್ಮ ಟೆಲಿವಿಷನ್ಗಳು ವರ್ಕ್ ಮಾಡ್ತಿರತ್ತೆ. ಸೊ ಯೂಟ್ಯೂಬ್ಗಳು ಏನು ಸುಳ್ಳು ಹೇಳಿದ್ವೋ ಅದನ್ನು ಇನ್ನೂ ಒಂದು ರೇಂಜ್ನಲ್ಲಿ ಆ ಟೆಲಿವಿಷನ್ಗಳು ಬೈಫರ್ಕೇಟ್ ಮಾಡಿ ತೆಗೆದಿಟ್ಟಾಗ ಇದು ಹೌದೋ ಅಲ್ವೋ, ಇದು ನಿಜನೋ ಹೌದೋ ಅಲ್ವೋ ಅಂತ ಜನಕ್ಕೆ ಸ್ಟಿಲ್ ನಂಬಿದ್ದು ಪ್ರಿಂಟ್ ಮೀಡಿಯಾಗಳನ್ನು.
ಅಬ್ಸಲ್ಯೂಟ್ಲಿ.
ಅಂದರೆ ಈ ನಮ್ಮೊಂದು ಸರ್ವೆ ಆಗಿದೆ, ಸರ್ವೆಗಳಲ್ಲಿ ಯಾವ ಮಾಧ್ಯಮವನ್ನು ನೀವು ಹೆಚ್ಚು ನಂಬ್ತೀರಿ ಟ್ರಸ್ಟ್ ಅಂತ ಕೇಳಿದ್ರೆ 67% people said print media is still believable ಅಂತ. ಟೆಲಿವಿಷನಲ್ಲಿ ಬಂದ್ರೂ ಹೌದು ಅಲ್ವಂತ ಡೌಟ್ ಆದರೂ ಇರುತ್ತೆ, ಅದು ಹೌದಲ್ಲ ಅನ್ನೋದಕ್ಕೆ ಪ್ರಿಂಟ್ ಮೀಡಿಯಾ ನೋಡ್ತಾರೆ. ಸೋಷಿಯಲ್ ಮೀಡಿಯಾಗಳು ಆ್ಯಕ್ಚುಲಿ ಕ್ರಾಸ್ ಚೆಕ್ ಮಾಡುವಂಥದ್ದಾಗಬೇಕಿತ್ತು. ಇವತ್ತು ಅಲ್ಲಿ ಪ್ರೊಪಗೆಂಡ ತುಂಬ ಆಗ್ತಿದೆ, ಸುಳ್ಳುಗಳು ಹರಡೋದಾಗ್ತಿದೆ. ಅದರಿಂದ trust is very less on digital media. ನಮ್ಮ ವಾಟ್ಸಪ್ಪಲ್ಲಿ ಬರ್ತಿರುತ್ತೆ, ಫೇಸ್ಬುಕ್ಕಲ್ಲಿ ಬರ್ತಿರುತ್ತೆ, ಯೂಟ್ಯೂಬ್ನಲ್ಲಿ ಬರ್ತಿರುತ್ತೆ, ಅದೆಲ್ಲ ಸೆನ್ಸೇಷನಲ್ ಅಂತಿರುತ್ತೆ, ನಮಗೆ ಡೋಪಮೈನ್ ಎಕ್ಸೈಟ್ಮೆಂಟ್ ಕೊಡ್ತಿರುತ್ತೆ, but they may not be real. ಹಾಗಂತೇಳಿ ಎಲ್ಲ ರಿಯಲ್ ಇಲ್ಲ ಅಂತ ಹೇಳಲ್ಲ. ಈಗಲೂ ಕೂಡ ಒಂದು ಈ ಧರ್ಮಸ್ಥಳ ಕೇಸ್ನಲ್ಲಿ ಈ ಎಂಟೈರ್ ಷಡ್ಯಂತ್ರವನ್ನು ರಚಿಸಲಾಗಿದೆ, ನಾನು ಯಾರದ್ದೋ ಹೇಳಿರೋ ಮಾತನ್ನ ಕೇಳ್ಕೊಂಡು ಹೇಳಿದ್ದೀನಿ ಅಂತ ಅವಳು ಹೇಳಿದ್ದು ಕೂಡ ಡಿಜಿಟಲ್ ಮೀಡಿಯಾದಲ್ಲೇನೆ. ಬಟ್ ಸ್ಟಿಲ್ ಅದು ಹೌದೋ ಅಲ್ಲೋ ಅನ್ನುವಂಥ ಒಂದು ಕ್ವಶನ್ ಇದ್ದೇ ಇರುತ್ತೆ. ಈ ನೀವು ಕೇಳಿರೋ ಪ್ರಶ್ನೆನ ಯಾಕೆ ಬ್ರಿಲಿಯಂಟ್ ಅಂದೆ ಅಂತಂದ್ರೆ, ಇವತ್ತು information exploration is so much. News ಎಲ್ಲ ಕಡೆಯಿಂದ ಇರುತ್ತೆ, ನಾವು ನ್ಯೂಸ್ ಓದಕ್ಕೆ ಹೋಗ್ಬೇಕಾಗಿಲ್ಲ, ನ್ಯೂಸೇ ನಮ್ಮನ್ನು ಹುಡ್ಕೊಂಡ್ಬರ್ತಿರತ್ತೆ. ನಾವು ಹೋಗ್ತಾ ಇರುವಾಗ ನಮ್ಮ ಫೇಸ್ಬುಕ್ಕಲ್ಲಿಂದ ಬರುತ್ತೆ, ನಮ್ಮ ವಾಟ್ಸಪ್ಪಲ್ಲಿ ಬರುತ್ತೆ, ನಮಗೆ ಇನ್ಯಾವುದೋ ನೋಟಿಫಿಕೇಶನಲ್ಲಿ ಬರುತ್ತೆ. ನಾವು ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನೇ ನೆನ್ಪಿಟ್ಕೊಂಡಿರಲ್ಲ. ಆ ಬಂದ ತಕ್ಷಣ ನಮಗೆ ಇದು ನಿಜನೋ ಅಲ್ವೋ ಅನ್ನುವಂಥ ಇವತ್ತು ಪ್ರತಿಯೊಬ್ಬನಿಗೂ ಡೌಟ್ ಬರುತ್ತಲ್ಲ. ಮೊದಲಾದರೆ ಅವನು ಅದು ಹೌದು ಅಲ್ಲೋ ಅನ್ನೋದಕ್ಕೆ ರಿಸರ್ಚ್ ಮಾಡಬೇಕಿತ್ತು ತುಂಬ.
ಇದು ಒಂದು ನೋಡಬೇಕು. ಈಗ right wing, left wing news papers, ಮೀಡಿಯಾಗಳು ಇರ್ತವೆ. ಈ ಎಡಪಂಥೀಯ ಧೋರಣೆಯ ಮೀಡಿಯಾಗಳು, ಬಲಪಂಥೀಯ ಧೋರಣೆಯ ಮೀಡಿಯಾಗಳು ಬೇರೆ ಬೇರೆ ತದ್ವಿರುದ್ಧವಾಗಿ ಸುದ್ದಿಯನ್ನು ಕೊಡ್ತೀವಿ. ಯಾವ್ದು ನಿಜ ಅಂತ ಗೊತ್ತಾಗ್ತಿರ್ಲಿಲ್ಲ. ಎಲ್ಲನೂ ಓದಿ ಅನಾಲಿಸಿಸ್ ಮಾಡಿ ಅರ್ಥ ಮಾಡ್ಕೊಳ್ಳೋದು was very very difficult. But today in the era of AI, life has become more more easier.
Absolutely.
ಇವತ್ತು ನಮ್ಮ AI tools ಬಂದಿದಾವಲ್ಲ, ಉದಾಹರಣೆಗೆ I refer Grok, Gemini, ChatGPT to some extent, but ನ್ಯೂಸ್ಗೆ I refer these two, Grok and ಜೆಮಿನೈಯನ್ನ. ಇವೆರಡರ ಹತ್ರ ನಾನು ಕೇಳಿದ್ರೆ, ಇದು ನಿಜಾನ ಸುದ್ದಿ ಅಂತ ಕೇಳಿದ್ರೆ, ಅದು ಎಲ್ಲನೂ ರೆಫರ್ ಮಾಡ್ಕೊಂಡ್ಬಂದು ರಿಸರ್ಚ್ ಮಾಡಿ ಅದ್ರದ್ದು ಸಮರೈಸ್ ಮಾಡಿ ಒಂದು ಬ್ಯಾಲೆನ್ಸ್ಡ್ ಒಪಿನಿಯನ್ ಕೊಡುತ್ತೆ. This was not happening earlier. It was very very digital ಮೀಡಿಯಾದಲ್ಲಿ ವೆರಿ ವೆರಿ ಡಿಫಿಕಲ್ಟ್ ಆಗಿತ್ತು. ಇಷ್ಟು ರಿಸರ್ಚ್ ಮಾಡೋದು ಹ್ಯೂಮನ್ ಬೀಯಿಂಗ್ಸ್ ಡಿಫಿಕಲ್ಟ್ ಆಗಿತ್ತು. So AI is going to do that job. It is already doing it that way. ನೀವು ಕೇಳಿದ್ರಲ್ಲ ಪ್ರಶ್ನೆ, ಇದು ನಿಜಾನೋ ಅಲ್ವೋ ಅನ್ನೋದು ಮೊದಲೇ ತಿಳ್ಕೊಳ್ಳೋದು ಕಷ್ಟ ಆಗಿತ್ತು, ಈಗ ತಿಳ್ಕೊಳ್ಳೋದು ಈಸಿ ಆಗ್ತಿದೆ. ಇನ್ ಡೇಸ್ ಟು ಕಮ್ ಇದು ಕೂಡ ವೆರಿ ಪರ್ಫೆಕ್ಟ್ ಆಗ್ತಾ ಹೋಗುತ್ತೆ. ಒಳ್ಳೆ ರೀತಿಯ ರಿಸಲ್ಟ್ಗಳನ್ನು AI tools ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. So good days are ahead to understand it is good or bad.
Absolutely sir, very very valid point. ಯಾಕೆಂತಂದರೆ ಇವಾಗಿನ ಮನುಷ್ಯನ ಅಟೆನ್ಷನ್ ಸ್ಪ್ಯಾಮ್ ಎಷ್ಟು ಕಡಿಮೆ ಆಗೋಗಿದೆ ಅಂತಂದರೆ, ನಮಗೆ ಒಂದು ಏನೋ ನೋಡಿರ್ತೀವಿ ರೀಲ್ಸಲ್ಲಿ ಈ ಥರ ನ್ಯೂಸ್ ಬರ್ತಿದೆ ಅಂತ, ಅದೇನೋ ನಮ್ಗೆ ಇಷ್ಟ ಆಗಿಲ್ಲ ಅಂದಿದ ತಕ್ಷಣ ನನಗೇನೋ ಇನ್ನೊಂದು ಕಡೆ ಏನು ಬರ್ತಾ ಇದೆ, ಡೋಪಮೈನ್ ಸರ್ಜ್ ಆಗುತ್ತೆ, ವಾವ್ ಸೆನ್ಸೇಷನಲ್ ಆಗಿದೆ, ವಾವ್ ಎಕ್ಸೈಟಿಂಗ್ ಆಗಿದೆ, ಇದನ್ನ ನಾನು ನಾಲ್ಕು ಜನಕ್ಕೆ ಕಳ್ಸೋಣ, ಈ ರೀತಿಯಾದಂಥ ಒಂದು ಟ್ರೆಂಡ್ ಕೂಡ ಶುರುವಾಗಿದೆ. And as we spoke about all these things which is happening ಇವಾಗ ಪ್ರೆಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ, ತುಂಬ ಸರ್ತಿ ಏನಾಗುತ್ತೆ ಅಂತಂದರೆ, ಎಲ್ಲೋ ನಡೆದಿರುವಂಥ ಘಟನೆಯನ್ನು ನಾವು ಸೋಷಿಯಲ್ ಮೀಡಿಯಾ ರೀಲ್ಸಲ್ಲೆಲ್ಲ ನೋಡಿದಾಗ, ಫಾರ್ ಎಕ್ಸಾಂಪಲ್ ಎಲ್ಲೋ ಬಿಹಾರದಲ್ಲಿ ಏನೋ ಆಕ್ಸಿಡೆಂಟ್ ಆಗಿತ್ತು, ಜಾರ್ಖಂಡಲ್ಲಿ ಏನೋ ಆಗಿತ್ತು, ಇದನ್ನು ನಾವು ಕರ್ನಾಟಕದಲ್ಲಿ ಕುತ್ಕೊಂಡು ನೋಡ್ತಾ ಇರಬೇಕಾದ್ರೆ, ನಾನು ಗಾಡಿ ಓಡಿಸ್ತಾ ಇರ್ತೀನಿ, ಸಿಗ್ನಲಲ್ಲಿ ಏನೋ ಒಂದು 5 ನಿಮಿಷ ಇತ್ತು, ನೋಡಿದಾಗ ಏನೋ ಒಂದು ಆಂಗ್ಸೈಟಿ ಆಗ್ಬಿಡತ್ತೆ, ಓ ಆಕ್ಸಿಡೆಂಟ್, ಮುಂದೆ ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಡಿಪ್ರೆಷನ್ ಆಗ್ಬಿಡತ್ತೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ sir?
Again, this is very strangest question I ever got in my whole of panel discussions. ಈ ಥರದ್ದು ನನಗೆ ಒಂದು ನ್ಯೂಸ್ನ ಈ ರೀತಿಯಾಗಿ ಆಂಗ್ಸೈಟಿ ಆಗ್ಬೋದು ಅನ್ನುವ ಆ್ಯಂಗಲನ್ನು ನಾವು ಜರ್ನಲಿಸ್ಟ್ ಆಗಿ ನಾನು ಯಾವತ್ತೂ ಥಿಂಕು ಮಾಡಿರಲಿಲ್ಲ, ಅಥವಾ ನನಗೆ ಇದನ್ನು ಯಾರು ಕೇಳೂ ಇರಲಿಲ್ಲ ಕೂಡ. ಆ್ಯಂಡ್ it's true ಅಂತ ಅನಿಸುತ್ತೆ. ಇವತ್ತು ನಡೀತಾ ಇರುವ ಈ ಪ್ರೊಪಗಂಡ ಆರ್ ಫೇಕ್ ಈ ನ್ಯೂಸ್ ಸ್ಪ್ರೆಡ್ಡಿಂಗಿಂದಾಗಿ ಇವತ್ತು ದೆಹಲಿಯಲ್ಲಿ ಏನೋ ಒಂದು ಘಟನೆ ಆಗತ್ತೆ, ಇರಾಕ್ನಲ್ಲಿ ಏನೋ ಒಂದಾಗತ್ತೆ, ಭೋಪಾಲ್ದಲ್ಲಿ ಏನೋ ಒಂದಾಗತ್ತೆ. ಅಲ್ಲಾಗಿರೋ ಘಟನೆ ಅದನ್ನ ನಾವು ಇವತ್ತು ಮೊದಲೇ ನೋಡೋಕ್ಕಿಂತಲೂ ಜಾಸ್ತಿ ಇವತ್ತು ನಾವು ಅದನ್ನು ನೋಡ್ತಿದ್ದೀವಿ. We are consuming it more on mobile.
Absolutely.
ಆಮೇಲೆ ಮೊಬೈಲ್ನಲ್ಲಿ ನಮಗೆ ಎಷ್ಟು ಬರುತ್ತೆ ಅದರಲ್ಲಿ ಫೇಕ್ ಇರುವಂಥದ್ದೇ ಜಾಸ್ತಿ, ಆ್ಯಂಡ್ ಅದು ಆಂಪ್ಲಿಫಿಕೇಶನ್ನು ಜಾಸ್ತಿ ಇರುತ್ತೆ. ಅದ್ರ ರಿಸಲ್ಟ್ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಇರುತ್ತೆ. ಹಾಗಾಗಿ ಕೆಲವರಿಗೆ ಈಗ ನನ್ನ ಮಗಳು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಯಾರು ಬಂದು ಹಿಂಗೆ ಮಾಡ್ಬಿಡ್ತಾರೇನೋ ಅಂತ. ಈಗ ಉದಾಹರಣೆ ಧರ್ಮಸ್ಥಳ ಕೇಸನ್ನೇ ತಗೊಂಡ್ರೆ ಆ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂಥ ಒಂದು ಪ್ರಯತ್ನದಲ್ಲಿ ಇದು ಕೂಡ ಒಂದಾಗಿತ್ತು. ಅಂದ್ರೆ ಧರ್ಮಸ್ಥಳಕ್ಕೆ ಹೋದ್ರೆ ನನ್ನ ಮಗಳು ಸೇಫ್ ಅಲ್ಲ ಅನ್ನುವಂಥ ಭಾವನೆ ಬಹಳ ಜನರಿಗೆ ಬರೋದಕ್ಕೆ ಕಾರಣ ಆಗಿತ್ತು ಕೂಡ. ಸೊ ಹಾಗಾಗಿ these are all the side effects of ಈ, ಅಂದ್ರೆ ನೀವು ಯಾವುದೇ ವಿಚಾರ ತಗೊಂಡ್ರು ಅದಕ್ಕೆ ಪ್ಲಸ್ ಆ್ಯಂಡ್ ಮೈನಸ್ ಇದ್ದೇ ಇರುತ್ತೆ. ಸೊ ನ್ಯೂಸಿನ ಒಂದು ಸೈಡ್ ಎಫೆಕ್ಟ್ಸ್ ಇದಾಗಿರ್ಬೋದು. ಇವತ್ತು ನ್ಯೂಸ್ ಎಕ್ಸ್ಪ್ಲೋಷನ್ನು ಮತ್ತೆ ಈ ಆಂಪ್ಲಿಫಿಕೇಶನ್ ಆಗಿರೋದ್ರಿಂದ ಇದು ಆಗ್ತಿರ್ಬೋದು. ಬಟ್ ಸುದ್ದಿಯ ಪರಿಣಾಮ ಪಾಸಿಟಿವ್ ಕೂಡ ಆಗಿರುತ್ತೆ. ಈಗ ಮೊದಲೇ ಯಾರು ಕಾಳಜಿ ವಹಿಸ್ತಿರ್ಲಿಲ್ಲ, ನೈಟ್ ಈ ಜಾಗಕ್ಕೆ ಹೋಗ್ಬಾರ್ದು ಅಂತಂದ್ರೆ ಜನರು ಏ ಇಲ್ಲ ನನಗೆ ಸ್ವಾತಂತ್ರ್ಯ ಇದೆ, ಭಾರತ ಸ್ವಾತಂತ್ರ್ಯದ ಕಂಟ್ರಿ, ನಾನು ಬೇಕಾದಂಗೆ ಮಾಡ್ತೀನಿ ಅಂದ್ರೆ ಪೊಲೀಸರು ಇದ್ದಾರೆ, ನನ್ನ ಹತ್ರ ಫೋನ್ ಇದೆ, ಏನೂ ಆಗಲ್ಲ ಅಂತ ಈ ರೀತಿಯಾದಂಥ ಒಂದು ರೀತಿಯಾದಂತಹ ಈ ಹುಂಬು ಧೈರ್ಯ ಇರ್ತಾ ಇತ್ತು.
ಧೈರ್ಯ.
ಬಟ್ ಈ ಥರ ಘಟನೆಗಳಾಗ್ತಾ ಇದೆ ಅನ್ನೋದು ಎಜುಕೇಟಿವ್ ಕೂಡ, ಅದು ಹೀಗಾಗ್ತಾ ಇದೆ, ಬಿ ಕೇರ್ಫುಲ್. ಇವತ್ತು ಯಾವುದೋ ಒಂದು ಕಂಟ್ರಿಗೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಈ ಥರ ಘಟನೆಗಳು ಆಗತ್ತೆ ಅಂದಾಗ ಇದ್ರ ಬಗ್ಗೆ ಕೇರ್ಫುಲ್ ಆಗಿರುವಂತ. ಉದಾಹರಣೆಗೆ ನಾವು ಯುರೋಪಿಯನ್ ಕಂಟ್ರೀಸ್ ತಗೊಂಡ್ರೆ ಇವಾಗ ನಾವು ಫ್ರಾನ್ಸು, ಬ್ರಿಟನ್, ಪ್ಯಾರಿಸ್ಗಳೆಲ್ಲ ಇದ್ದಾಗ ಭಾಳ ಇದೆಲ್ಲ ನಾವೇನ್ಕೋತೀವಿ ಮೋಸ್ಟ್ ಅಡ್ವಾನ್ಸ್ಡ್ ಕಂಟ್ರೀಸು, ಭಾರತ ಅಂದ್ರೇನು ಪಿಕ್ ಪಾಕೆಟ್ ಮಾಡ್ತಾರೆ, ಇಲ್ಲಿ ಹಾವಾಡಿಗ್ರ ದೇಶ, ಹಿಂಗೆಲ್ಲ ನಾವು ನ್ಯೂಸ್ ಓದಿದಾಗ ಡೆವಲಪ್ಡ್ ಕಂಟ್ರೀಸ್ ಅಂದ್ರೆ ಗ್ರೇಟ್ ಅನ್ನೋ ಫೀಲಿಂಗ್ ಇರ್ತಾ ಇತ್ತು.
ಪ್ಯಾರಿಸ್ ಎಲ್ಲ ಹೋದಾಗ ಕಳ್ತನ ಆಗತ್ತೆ. ಅಬ್ಸಲ್ಯೂಟ್, ಹೌದು.
ಬಟ್ ಈ ನ್ಯೂಸ್ ಮೀಡಿಯಾದಿಂದ ನಿಮ್ಗೆ ಗೊತ್ತಾಗುತ್ತೆ, ಓ Paris is not safe. ನೀವು ತಗೊಂಡು ಹೋಗ್ತಾ ಇದ್ರೆ ಫೋನಲ್ಲಿ ಮಾತಾಡ್ಕೊಂಡು ಹೋದ್ರೆ ಹಂಗೆ ಫೋನ್ ಎತ್ಕೊಂಡು ಹೋಗ್ಬಿಡ್ತಾರೆ, ಎಷ್ಟು ಬೇಗ ಮಗ್ಗಿಂಗ್ ಮಾಡ್ತಾರೆ.
They can snatch your phone. ಹೌದು,
ಈಗ ಆಫ್ರಿಕನ್ ಕಂಟ್ರೀಸ್ಗೆ ಹೋದ್ರೆ ಮಗ್ಗಿಂಗ್ is so common, ನೀವು ರಾತ್ರಿ ಒಬ್ಬೊಬ್ಬರೇ ಓಡಾಡ್ಬಾರ್ದು. ನಮಗೆ ಇಂಡಿಯಾದಲ್ಲಿ ನಾವು ಮನೆಯಲ್ಲಿ ಯಾರು ಓಡಾಡೋಕ್ಕಾಗಲ್ಲ ಅನ್ನುವಂಥ ಕೆಟ್ಟ ಭಾವನೆಯನ್ನ ಕೊಡ್ತಾ ಇರ್ತೀವಿ. But if you go to many countries, ಅಲ್ಲಿ ಒಬ್ಳು ಹುಡುಗಿ ಅಲ್ಲ, ಒಬ್ಬ ಹುಡುಗ ಕೂಡ ಒಬ್ಬನೇ ಸಿಂಪಲ್ ಆಗಿ ಓಡಾಡೋಕ್ಕಾಗಲ್ಲ, ಆ ರೀತಿ ಅನ್ಸೇಫ್ ಕಂಟ್ರೀಸ್ ಕೂಡ ಇದೆ. ಸಿ ಇದು ಬಂದಾಗ ಅಂದ್ರೆ ಈ ತರ ನ್ಯೂಸ್ ಬಂದಾಗ it's also educative and side effect may be this, may be news ಅನ್ನ ಸೆನ್ಸೇಷನಲೈಸ್ ಬಿಟ್ ಮಾಡೋದು ಬಂದ್ಬಿಟ್ಟು ಎಜುಕೇಟಿವ್ ಆಗಿ ಮಾಡಬೇಕು ಅನ್ನೋದನ್ನು probably I also agree.
absolutely sir. Related to this, ಇವಾಗ ನಾವು ಲೇಟೆಸ್ಟ್ ಟ್ರೆಂಡ್ ಅಲ್ಲಿ ನೋಡ್ತಾ ಇದ್ರೆ ಎಷ್ಟೋ ಸರ್ತಿ ಆಂಕರ್ಸು ಒಂದು ಸ್ಯಾಡ್ ನ್ಯೂಸ್ನ ಕೂಡ ಜೋರಾಗಿ ಲೌಡ್ ಆಗಿ ಅದನ್ನ ಸೆನ್ಸೇಷನಲ್ ಆಗಿ ಮಾಡಬೇಕು ಅಂತ, ಹಿಂಗ್ ನಡೀತಾ ಇದೆ ಹಂಗ್ ನಡೀತಾ ಇದೆ ಅಂತ ಅವರು ಎಕ್ಸೈಟ್ಮೆಂಟ್ ಅಲ್ಲಿ ಲೌಡ್ ಆಗಿ ಮಾತಾಡ್ತಾ ಇರ್ತಾರೆ. ಸೊ ಈ ಟ್ರೆಂಡ್ ಬಗ್ಗೆ ಏನ್ ಹೇಳ್ತೀರಾ sir?
So these are all the trends. Attention span ದಿನದಿಂದ ದಿನಕ್ಕೆ ಜನರ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ. ಜನರಲಿ ಏನಾಗುತ್ತೆ, ಈಗ ಮೊಬೈಲಿಗೆ ಅಡಿಕ್ಟ್ ಆದಮೇಲೆ ಮೊದಲೇ ನೀವು ಲಾಂಗ್ ಮೆಸೇಜ್ಗಳನ್ನು ಬಂದರು, ಲಾಂಗ್ ವಿಡಿಯೋಗಳು ಬಂದರು ನೋಡ್ತಾ ಇದ್ರಿ. ಇವತ್ತು ರೀಲ್ಸ್ ಬಂದಮೇಲೆ ನೀವು 90 ಸೆಕೆಂಡ್ಸ್ ಒಳಗಡೆಗೆ ಏನಿರುತ್ತೋ ಅದನ್ನು ಕನ್ಸ್ಯೂಮ್ ಮಾಡ್ತೀರಾ. 90 ಸೆಕೆಂಡ್ಸ್ನಲ್ಲೂ ಫಸ್ಟ್ 15 ಸೆಕೆಂಡ್ಸಲ್ಲಿ ಏನು ಬರುತ್ತೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ you will 90 ಸೆಕೆಂಡ್ಸನ್ನು ನೋಡ್ತೀರಾ.
Continue the watch.
ಅಂದರೆ your attention span is about 10 seconds to 15 seconds ಇದ್ರ ಒಳಗಡೆಗೆ ನೀವು ಅಟೆನ್ಷನ್ ಅನ್ನ ಕ್ಯಾಚ್ ಮಾಡಬೇಕು. ಅಂದ್ರೆ ನ್ಯೂಸ್ ಆಡಿಯನ್ಸ್ ಟೆಲಿವಿಷನ್ ಚಾನಲ್ಗಳಲ್ಲಿ ಏನು ಅಂತಂದ್ರೆ, ನ್ಯೂಸ್ ಆಡಿಯನ್ಸ್ಗೆ ಆ 10ರಿಂದ 15 ಸೆಕೆಂಡ್ ಒಳಗಡೆಗೆ ಅಟೆನ್ಷನ್ ಕ್ಯಾಚ್ ಮಾಡಿಲ್ಲ ಅಂತಂದ್ರೆ ಅವ್ರು ನೆಕ್ಸ್ಟ್ ಚಾನಲ್ಗೆ ಹೊರಟೋಗ್ತಾರೆ. ಸೊ ಹಾಗಾಗಿ ಈಗ ಹಳೆಯ ದೂರದರ್ಶನ್ಗಳಲ್ಲಾಗ್ಲಿ, ಹಳೆಯ ಖಾಸಗಿ ನ್ಯೂಸ್ ಚಾನೆಲ್ಗಳಲ್ಲಾಗ್ಲಿ ಏನ್ ಬರ್ತಾ ಇತ್ತು, ಒಂದು ಗಂಭೀರವಾಗಿ ಸುದ್ದಿ ಅಂದ್ರೆ ಈ ತರ ಓದಬೇಕು ಅನ್ನೋಂಥ ರೂಲ್ಸ್ ಇತ್ತು. ಬಟ್ ಇವತ್ತು ಅದು ಯಾಕೆ ಇಲ್ಲ ಅಂತಂದ್ರೆ ಇದೇ ರೀಸನ್, ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗಿರೋದ್ರಿಂದ. ಅಟೆನ್ಷನ್ ಪಡಿಬೇಕು ಅಂತಂದ್ರೆ you need to do something. ಅದು it's a psychology, news has a psychology. ಅದು ಹೇಗೆ ಅಂದ್ರೆ, ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ, ಈಗ ಹೋಗ್ತಾ ಇರುವಾಗ ನಿಮ್ಮ ಪಕ್ಕದಲ್ಲಿರೋರೆಲ್ಲ ಸಾಮಾನ್ಯವಾಗಿ ನಡ್ಕೊಂಡು ಹೋಗ್ತಿದ್ದಾರೆ ಅಂದ್ರೆ ನೀವೇನ್ ಮಾಡ್ತೀರಿ? ಗಮನಿಸಲ್ಲ.
ಹೌದು,
ಇನ್ನು ಯಾರೋ ಹೋಗ್ತಿರುವಾಗ ಏನೋ ಸ್ವಲ್ಪ ಹಾವಭಾವ ಹೀಗಿದೆ ಅಂತಂದ್ರೆ ನೀವೇನು ಅಂತ ಒಂದ್ಸತಿ ಸುಮ್ಮನೆ ನೋಡ್ತೀರಿ, ಏನೂ ಇಲ್ಲ ಅಂತಂದ್ರೆ ಮತ್ತೆ ನಿಮ್ಮ ಪಾಡಿಗೆ ನಡ್ಕೊಂಡು ಹೋಗ್ತಾ ಇರ್ತೀರಿ. ಆಮೇಲೆ ಎರಡು ಜನ ಅಲ್ಲಿ ನಿಂತ್ಕೊಂಡು ಏನಾದ್ರು ಸ್ವಲ್ಪ ಸ್ವಲ್ಪ ಚಾಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಅದನ್ನ ಇನ್ನೂ ಸ್ವಲ್ಪ ಗಮನಿಸ್ತೀರಾ.
ಜಗಳ ಮಾಡ್ತಾ ಇದ್ದಾರೆ,
ಬಟ್ ಅದನ್ನ ಬದಲಿಗೆ ನೀವು ಯಾರೋ ನಿಂತ್ಕೊಂಡು ಅಯ್ಯೋ ಹಿಂಗಾಗೋಯ್ತು, ಅಯ್ಯೋ ಹಂಗಾಗೋಯ್ತು, ಅಯ್ಯೋ ಅಯ್ಯೋ ಅಂತ ಹಿಂಗೇನೋ ಒಂದು ಗಲಾಟೆ ಮಾಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ ಅಂತಂದ್ರೆ, ಜಗಳ ಮಾಡ್ತಾ ಇದ್ದಾರೆ, ಒಬ್ರದ್ದು ಕುತ್ತಿಗೆ ಹಿಡಿದು ನೀವ್ ಏನ್ ಮಾಡ್ತೀರಾ?
ಜುಟ್ಟು ಇಟ್ಕೊಂಡು ಜಗಳ ಮಾಡ್ತಾರೆ.
ನೀವು ನಿಂತು ನೋಡ್ತೀರಾ ಅದನ್ನ, ಓ ಏನಾಯ್ತು ಅಂತ. ದಾರಿಯಲ್ಲಿ ಕಾರಲ್ಲಿ ಹೋಗ್ತಾ ಇರೋನು ಕಾರ್ ನಿಲ್ಲಿಸ್ಬಿಟ್ಟು ಆ ಜಗಳ ನೋಡಕ್ ನಿಂತ್ಕೋತಾನೆ.
ಹೌದು.
ಪಕ್ಕದ ಮನೆಯಲ್ಲಿ ಗಂಡ ಹೆಂಡತಿ ಮಾತಾಡ್ತಾ ಇದ್ರೆ ಯಾರು ನೋಡಲ್ಲ, ಬಟ್ ಜಗಳ ಮಾಡ್ತಾ ಇದ್ರೆ ಸುತ್ತಮುತ್ತಲ ಮನೆಯವರೆಲ್ಲ ಬಾಗಿಲು ತಂದ್ಬಿಟ್ಟು ಹಿಂಗ್ ನೋಡ್ತಾ ಇರ್ತಾರೆ. So this is the psychology that has come into the television because of the attention span ಅನ್ನ ಗ್ರ್ಯಾಬ್ ಮಾಡೋಕೆ. ಈಗ ಯಾರೋ ಒಬ್ರು ಈಗ ಇವರು ಬಂದಿದ್ರು, ಇವರು ನಿಧನರಾದರು, ಇವರು ದೊಡ್ಡ ವ್ಯಕ್ತಿ ಆಗಿದ್ದರು ಅಂತೇಳಿ ಹೇಳಿದ್ರೆ ಪಾಸ್ ಆಗ್ಬಿಡತ್ತೆ, ಯಾರಿಗೂ ಗೊತ್ತಾಗಲ್ಲ. ಅಯ್ಯೋ ಅಯ್ಯೋ ಇವನು ಸದೋಗ್ಬಿಟ್ಟಿದ್ದಾನೆ, ಇವನು ಮಾಡಿದಾನೆ, ಇವನು 8 ಜನ ಮಕ್ಕಳನ್ನ ಬಿಟ್ಟೋಗಿದ್ದಾನೆ, ಇವನ್ ನೋಡಿ ಹಿಂಗ್ ಮಾಡಿದಾನೆ, ಇವನಿಗೆ 3 ಜನ ಹೆಂಡ್ರಿ ಇದ್ರಂತೆ, ಇದನ್ನ ಹೇಳ್ತಾ ಇದ್ರೆ ಸೊ ಜನ ಹೋಗೋ ಏನಾಯ್ತಪ್ಪ ಅಂತೇಳಿ ಹೇಳ್ಬಿಟ್ಟು ಮುಂದೆ ಹೋಗೋರು, ಅಡುಗೆ ಮಾಡ್ತಾ ಇರೋರು ಕೂಡ ಒಂದ್ಸತಿ ಬಂದ್ಬಿಟ್ಟು ಏನಾಗ್ತದೆ ಅಂತ ನೋಡ್ಬಿಟ್ಟು ಹೋಗ್ತಾರೆ. So it is the attention grabbing psychology that has been adopted. If you ask me it is good, I say it is no. But it is ಇದನ್ನ ಅವಾಯ್ಡ್ ಮಾಡೋಕ್ಕಾಗತ್ತಾ ಅಂತ ಕೇಳಿದ್ರೆ, ಇವತ್ತಿನ ಈ ನ್ಯೂಸ್ ಎಕ್ಸ್ಪ್ಲೋಷನ್ನಲ್ಲಿ ಅಟೆನ್ಷನ್ ಸ್ಪ್ಯಾನ್ ಲೆಸ್ ಆಗ್ತಿರುವಾಗ I don't think it is possible to avoid this. ಇದು ಇಲ್ಲ ಅಂತಂದ್ರೆ ಇದ್ರದ್ದು ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. I am only hoping ಈ ಅಯ್ಯೋ ಅಂತ ಕೂಗಾಡೋದಾದ್ರೂ ಓಕೆ, ಸ್ಟುಡಿಯೋದಲ್ಲಿ ಕೂತ್ಕೊಂಡು ಹೊಡೆದಾಡೋದು, ರಿಪೋರ್ಟರ್ಗಳು ಕಿತ್ತಾಡೋದು ಆಗ್ಬಾರ್ದು, ಆ ಲೆವೆಲ್ಲಿಗೆ ಹೋಗ್ಬಾರ್ದು ಅನ್ನೋದು ನನ್ನ ಆಂಟಿಸಿಪೇಷನ್.
ಯಾ, ಅದು ಹೇಳ್ತಾರೆ ಅತಿ ಆದ್ರೆ ಅಮೃತನು ವಿಷ ಆಗುತ್ತೆ ಅಂತ.
Yeah,
So everything should be under limit. So last three questions of the day, sir. ಒಂದು ಏನು ಅಂತಂದ್ರೆ, ಆಕ್ಚುಲಿ ಇವಾಗ ನಾವು ಆಂಗ್ಸೈಟಿ ಬಗ್ಗೆ ಮಾತಾಡಿದ್ವಿ, ಡಿಪ್ರೆಷನ್ ಬಗ್ಗೆ ಮಾತಾಡಿದ್ವಿ. The best time to watch news for a common man, ಬೆಳಗ್ಗೆನ, ಮಧ್ಯಾಹ್ನನ, ರಾತ್ರಿನ sir?
it is a very tricky question. ನಾನು ಮೀಡಿಯಾ ಆಗಿ 24x7 ಚಾನಲನ್ನು ಕಂಟಿನ್ಯೂಸ್ಲಿ ಇಲ್ಲಿ ಪ್ರೊಪಗೇಟ್ ಮಾಡಿ ಇಷ್ಟು ವರ್ಷ 30-35 ಇಯರ್ಸು ನ್ಯೂಸ್ನಲ್ಲೇ ಮುಳುಗೆದ್ದು ಹೇಳೋದು it is a very tricky one ನನಗೆ.
ನ್ಯೂಸನ್ನು ನೀವು 24x7 ನೋಡಿ ಅಂತಲೇ ಹೇಳಬೇಕು ನಾನು. ಆ್ಯಕ್ಚುಲಿ ನೀವು ಒಂದು ನಿಮಿಷ ಕೂಡ ಎದ್ದು ನಮ್ಮ ಟಿವಿ ಬಿಟ್ಟು ಹೋಗ್ಬೇಡಿ. ನೀವು ನೋಡೋದಾದ್ರೂ ನಮ್ಮ ಟಿವಿ ಮುಂದೆನೇ ಇರಿ, ನಮ್ಮ ಪೇಪರನ್ನೇ ಓದಿ, ನಮ್ಮ ಡಿಜಿಟಲ್ ಸ್ಪೇಸನ್ನೇ 24 ನೋಡಿ ಅಂತೆಲ್ಲ ನಾನು ಹೇಳಬೇಕು. ಬಟ್ ಹಂಗೆ ಹೇಳೋಕ್ಕೋಗಲ್ಲ. As a matter of fact, what I feel in days to come, morning 10 minutes news ಇದನ್ನ ಬ್ರೀಫಿಂಗ್ ತಗೊಳ್ಳೋದು. ಅಂದರೆ ನಿಮಗೆ ಹೋಲ್ ಡೇ ಹೋಗುವಾಗ ಎಲ್ಲ ಡೀಟೇಲ್ಸು ಬೇಕಾಗಲ್ಲ, ಬಟ್ ಮಿನಿಮಮ್ ಡೀಟೇಲ್ಸ್ ಬೇಕಾಗತ್ತೆ. Say for example, what's going to happen today ಅನ್ನುವ ಒಂದು ಸ್ಮಾಲ್ ಗ್ಲಿಂಪ್ಸ್. ಆಮೇಲೆ ನೀವು ಹೋಗುವಾಗ ಇವತ್ತು ವೆದರ್ ರಿಪೋರ್ಟ್ನಲ್ಲಿ ತುಂಬ ಮಳೆ ಇದೆಯಾ, ಹೇಗಿದೆಯಾ, ಒಂದು ಸ್ಮಾಲ್ ಪ್ರಿಪ್ರೇಷನಿಗೆ ಬೇಕಾಗತ್ತೆ. ಆರ್ ಟ್ರಾಫಿಕ್ ಯಾವ ಕಡೆಗೆ ಹೋಗುತ್ತೆ, ಏನಾದರೂ ಮೇಜರ್ ಹ್ಯಾಪನಿಂಗ್ಸ್ ಇದೆಯಾ ಅಥವಾ ಏನಾದರೂ ಬಂದ್ ಆಗ್ತಿದೆಯಾ, ನಾನು ಸೆಕ್ಯೂರಿಟಿ ಬಗ್ಗೆ ಏನು ಕೇರ್ ತಗೋಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗತ್ತೆ. ಅಥವಾ ಸ್ಟಾಕ್ ಮಾರ್ಕೆಟ್ ಆಗ್ತಾ ಇದ್ರೆ generally so many people ಇರ್ತಾರೆ. So what's happening on the economy sector, how my business is going to do. So ಹೀಗೆ ನನ್ನ ಫೀಲ್ಡಿಗೆ ನನಗೆ ಬೇಕಾದ ವಿಚಾರಗಳು ಬೇಕಾಗಿರೋ ಒಂದು 10 to 15 minutes executive briefing ಥರ ನ್ಯೂಸನ್ನು ಕನ್ಸ್ಯೂಮ್ ಮಾಡಿ. I think that is one best practice. Mid in the afternoon, just see what has happened after I have left home. ಅಲ್ಲಿಂದ ಹೋಗಿ ಇಲ್ಲಿ ಬರೋಷ್ಟೊತ್ತಿಗೆ ನ್ಯೂಸ್ ಡೆವಲಪ್ಮೆಂಟ್ ಏನಾಗಿದೆ, ಒಂದು 10 ಮಿನಿಟ್ಸ್ ನ್ಯೂಸ್ ಗ್ರಾಪ್ ತಗೊಳ್ಳಿ. ಆಮೇಲೆ evening by about 6 o'clock same thing, ನಾನು ಮನೆಗೆ ಹೋಗಬೇಕು ಅಥವಾ ಬೇರೆ ಕಡೆಗೆಲ್ಲ ಹೋಗಬೇಕು, what is the situations ನೋಡ್ಕೊಳ್ಳೋದಕ್ಕೆ another 10 minutes. ಆಮೇಲೆ night by about 9 o'clock, 10 o'clock, before I go to bed, so what's happening ಅನ್ನೋದ್ರದ್ದು ಬಗ್ಗೆ ನ್ಯೂಸ್ ಗ್ರ್ಯಾಬ್ ಮಾಡ್ಕೊಳ್ಳಿ. So totally probably about 40 minutes of news consumption a day is really healthy. Beyond this ಏನಾಗುತ್ತೆ ಅಂತಂದರೆ ಅವರವರ ನ್ಯೂಸ್ ಇಂಟ್ರೆಸ್ಟ್ಗೆ ಸಂಬಂಧಪಟ್ಟಿದ್ದು. If a politician, he wants to listen, Rajiv Gandhi ಏನು ಹೇಳ, ರಾಹುಲ್ ಗಾಂಧಿ ಏನು ಹೇಳಿದ್ರು, ಅದಕ್ಕೆ ಮೋದಿ ಏನು ಕೌಂಟರ್ ಕೊಟ್ಟರು, ಅದಕ್ಕೆ ಇಲ್ಲಿ ಪ್ರತಾಪ್ ಸಿಂಹ ಏನು ಹೇಳಿದ್ರು, ಅದಕ್ಕೆ ತೇಜಸ್ವಿ ಏನು ಹೇಳಿದ್ರು, ಇದಕ್ಕೆ ಸಿದ್ದರಾಮಯ್ಯ ಏನು ಹೇಳಿದ್ರು, ಇಲ್ಲಿ ಡಿ.ಕೆ. ಶಿವಕುಮಾರ್ ಏನು ಹೇಳಿದ್ರು, ಇದಕ್ಕೆಲ್ಲನೂ ಮಾಡೋದಕ್ಕೆ they can go in depth if they belong to that field. ಆ ಫೀಲ್ಡಿಗೆ ಸಂಬಂಧ ಇಲ್ಲದೆ ಇದ್ದವರು ಇಷ್ಟು ಡೀಟೇಲ್ಸ್ ಯಾಕೆ ಬೇಕು ಅವರಿಗೆ?
ಅಬ್ಸಲ್ಯೂಟ್ಲಿ.
ಸೊ ಹಾಗಾಗಿ healthy news consumption, I think, is about 40 minutes a day. Beyond that, ಅವರವರ ಪ್ರೊಫೆಷನ್ಗೆ, ಅವರವರ ವರ್ಕಿಗೆ ಎಷ್ಟು ಬೇಕೋ ಅಷ್ಟನ್ನು ಕನ್ಸ್ಯೂಮ್ ಮಾಡ್ಕೋಬೋದು. But on an average, 40 minutes is more than sufficient for any human being.